ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ.
ಹಾಂ, ಹಲೋ.
ಸರ್, ಇದೊಂದು ಜೆ ಸಿ ಬಿ ಗಾಡಿ ಕಳಿಸ್ಕೊಡಿದ್ರಲ್ಲ?
ಹೌದು ರೀ.
ಮಾಡಲ್ ಎಷ್ಟು ಗಾಡಿ?
ಎರಡು ಸಾವಿರ ಹದಿನೈದು ರೀ.
ಎರಡು ಸಾವಿರದ ಹದಿನೈದು.
ಹಾಂ.
ಓನರ್ ಎಷ್ಟಾಗಿದಾರೆ?
ಫಸ್ಟ್ನೇ ಓನರು.
ನೀವು ಫಸ್ಟ್ ಓನರಾ?
ಹೌದು ರೀ.
ಡಾಕ್ಯುಮೆಂಟ್ಸ್ ರನ್ನಿಂಗ್ ಇದೆ ಗಾಡಿದು?
ಹಾಂ, ರನ್ನಿಂಗ್.
ಗಾಡಿ ರನ್ನಿಂಗ್ ಎಷ್ಟಾಗಿದೆ?
ಅದು ಎಷ್ಟೊಂದು, ಒಂದು ಸೆಕೆಂಡ್. ಎಲ್ಲಿಂದ ಫೋನ್?
ಟೈರ್ ಚೆನ್ನಾಗಿ ಟೈರ್ ಕಂಡೀಷನ್ ಚೆನ್ನಾಗಿದೆ ಟೈರ್ಗಳೆಲ್ಲ?
ಹಾಂ, ಟೈರ್ ಕಂಡೀಷನ್ ಫೋಟೋ ಹಾಕ್ಲಾ? ಬೇಕಾದ್ರೆ ಫೋಟೋ ನೋಡ್ಕೊಳ್ರಿ.
ನೋಡಿದೆ, ಫೋಟೋ ಕಳಿಸಿದ್ದೀರಾ?
ಹಾಂ.
ತ್ರೀ ಡಿ ಎಕ್ಸ್ ಯಾವುದು ಗಾಡಿ ಇದು?
ಹಾಂ ಸರ್.
ತ್ರೀ ಡಿ ಎಕ್ಸ್ ಗಾಡಿ?
ಹೌದು ಸರ್.
ತ್ರೀ ಡಿ ಎಕ್ಸು ಎಷ್ಟು ಎಚ್ ಪಿ ಬರುತ್ತೆ engine?
ಹೌದು. Seventy five seventy Four ಏನೋ ಸಮಥಿಂಗ್ ಬರುತ್ತೆ.
seventy five. ಹ್ಞೂ ಹ್ಞೂ ಇನ್ನಿದೆ ಬಕೆಟ್ ಒಂದಿದೆ, ಎರಡು ಇದೆಯಾ ಬಕೆಟು?
ಹ್ಞೂ. ಹಾಂ, ಎರಡು ಇದೆ ಸರ್. ಪೈಪ್ಲೈನ್ ಬಕೆಟ್ ಇದೆ, ಮಾಮೂಲಿ ಇದೆ.
ಪೈಪ್ ಲೈನ್ ಬಕೆಟ್ ಒಂದು ಐತೆ, ಬೇರೆ ಒಂದು ಐತೆ.
ಹೌದು.
ಎಷ್ಟು ತಗೊಳ್ತಾರೆ ಗಂಟೆ ಡೀಸೆಲ್ ಇದು ಗಾಡಿ?
ಸರ್?
ಗಂಟೆಗೆ ಎಷ್ಟು ತಗೊಳ್ತೆ ಡೀಸೆಲು?
ಗಂಟೆಗೆ ಎಷ್ಟು ತಗೊಳುತ್ತೆ? ನಾಲ್ಕೂವರೆ.
ನಾಲ್ಕೂವರೆ ಲೀಟರ್ ತಗೊಳುತ್ತೆ.
ಹಾಂ.
ಲೋನ್ ಇದೆಯಾ ಗಾಡಿ ಮೇಲೆ?
ಹೌದು, ಲೋನ್ ಇದೆ ಸರ್.
ಲೋನ್ ಐತೆ. ಅದೇನು ಕ್ಲಿಯರ್ ಮಾಡಿಕೊಡ್ತೀರಾ, ಏನು ಮಾಡ್ತೀರಾ?
ಇಲ್ಲ, ನಾವು ಅದೇನು ಅಮೌಂಟ್ ಇದೆ, ಅಮೌಂಟ್ ಕೊಟ್ಟರೆ ಕ್ಲಿಯರ್ ಮಾಡಿಸ್ಕೊಡ್ತೀನಿ.
ಕ್ಲಿಯರ್ ಮಾಡಿಸ್ಕೊಡ್ತೀರಾ?
ಹಾಂ.
ಗಾಡಿ ಇಂಜಿನ್ ಯಾವುದೋ ಆಯಿಲ್ ಲೀಕೇಜಸ್ ಏನಿಲ್ಲ ಅಲ್ಲ?
ಏನಿಲ್ಲ ಸರ್, ಏನಿಲ್ಲ.
ನೀಟಾಗೈತೆ.
ಹಾಂ.
ಎಲ್ಲಿ ಬರುತ್ತೆ ಗಾಡಿ ಲೊಕೇಶನ್?
ನೀವು ಎಲ್ಲಿಂದ ಮಾತಾಡೋದು ಸರ್?
ಯೂಟ್ಯೂಬಿಂದನಾ ಗಾಡಿ ಕಳಿಸಿದ್ರಲ್ಲ?
ಎಲ್ಲಿ ಸರ್?
ಗಾಡಿ ಕಳಿಸಿದ್ರಲ್ಲ ಯೂಟ್ಯೂಬಿಂದ.
ಹೌದಾ?
ಹಾಂ.
ಸರಿ ಸರ್. ಗಾಡಿ ಲೊಕೇಶನ್ ಇಲ್ಲಿ ಶಾಪುರ್ ಸರ್, ಯಾದಗಿರಿ ಡಿಸ್ಟ್ರಿಕ್ಟ್ ಶಾಪುರ, ಹತ್ತಿಗೂಡ್ರು ಅಂತೇಳಿ ವಿಲೇಜ್.
ಶಾಪುರ.
ಹಾಂ.
ಎಷ್ಟು ಹೇಳ್ತೀರಾ ಗಾಡಿ ರೇಟ್ ಇವಾಗ?
ಹದಿನೇಳು ಐವತ್ತು ಹೇಳ್ತಾ ಇದೀವಿ ಸರ್.
ಹದಿನೇಳು ಐವತ್ತು ಹೇಳ್ತಾ ಇದ್ದೀರಾ?
ಹಾಂ ಸರ್.
ನೆಗೋಷಿಯೇಟ್ ಮಾಡ್ತೀರಾ ಫೈನಲ್ ರೇಟನ್ನು?
ಹಾಂ, ಸ್ವಲ್ಪ ಏನೋ ಸ್ಮಾಲ್ ನೆಗೋಷಿಯಬಲ್ ಆಗುತ್ತೆ ಸರ್.
ಎಷ್ಟು ಕೊಡ್ತೀರಾ ಫೈನಲ್ ಗಾಡಿ?
ಹದಿನೇಳರ ಗಂಟೆ ಆಗುತ್ತೆ ನೋಡಿ.
ಒಂದು ಹದಿನೇಳು ಲಕ್ಷಕ್ಕೆ ಮಾಡಿಸ್ಕೊಡ್ತೀರಾ?
ಹಾಂ.
ಲೋನೆಲ್ಲ ಕ್ಲಿಯರ್ ಮಾಡಿಕೊಡ್ತೀರಲ್ಲ ಅದು?
ಹಾಂ ಹಾಂ ಅದು ಏನಿದೆ ಅಮೌಂಟ್ ಕೊಟ್ಟರೆ ಕ್ಲಿಯರ್ ಮಾಡಿಸ್ಕೊಟ್ಟು ಕ್ಲಿಯರ್ ಮಾಡಿಸಿ.
ಕ್ಲಿಯರ್ ಮಾಡಿ ಗಾಡಿ ಕೊಡ್ತೀರಾ.
ಹೌದು ಸರ್.
ಎರಡು ಸಾವಿರದ ಹದಿನೈದು, ಸಿಂಗಲ್ ಓನರ್ ಅಲ್ಲ ಗಾಡಿ?
ಹೌದು sir, single owner.
Single owner ಗಾಡಿ. ಓಕೆ ಓಕೆ ಅಪ್ಡೇಟ್ ಮಾಡ್ತೀವಿ ನಾ ಗಾಡಿ.
ಹಾಂ ಸರ್. ಹಾಂ ಸರ್.
ನಮ್ಮ ಚಾನಲ್ ಕಡೆಯಿಂದ ಬಂದರೆ ಸ್ವಲ್ಪ ನೆಗೋಷಿಯೇಟ್ ಮಾಡಿ ಗಾಡಿ ಕೊಡಿ.
ಹಾಂ, ಸರಿ ಸರ್, ಮಾಡಿಕೊಡ್ತೀನಿ.
Thank you.